ಕನ್ನಡದ ಮೇರು ನಟರಲ್ಲಿ ಉಮಾಶ್ರೀ ಅವರು ಕೂಡ ಒಬ್ಬರು. ದೊಡ್ಡ ನಟಿಯಾಗಿ ಬೆಳೆದರು. ರಂಗಭೂಮಿ ಹಿನ್ನೆಲೆ ಇತ್ತು, ಅವರದೇ ಆದ ಒಂದು ಮ್ಯಾನರಿಸಮ್ ಇತ್ತು. ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಅವರು ದೊಡ್ಡದಾಗಿ ದೊಡ್ಡ ನಟಿಯಾಗಿ ಬೆಳೆದರು. ಮೇ 10, 1957ರಲ್ಲಿ ತುಮಕೂರಿನ ನೊಣವಿನಕೆರೆಯಲ್ಲಿ ಅವರು ಜನಿಸಿದರು. ಅಲ್ಲಿಂದ ಅವರು ನಂತರ ಬೆಳೆಯುತ್ತಾ ಹವ್ಯಾಸಿ ರಂಗಭೂಮಿ ಕಲಾವಿದೆಯಾದರು. ಸುಮಾರು 325ಕ್ಕೂ ಹೆಚ್ಚು ಚಲನಚಿತ್ರದಲ್ಲಿ ನಟಿಸಿದ್ದಾರೆ. ಅಂಜದ ಗಂಡು, ಪುಟ್ನಂಜ, ಕೋತಿಗಳು ಸರ್ ಕೋತಿಗಳು, ಅನುಭವ ಮುಂತಾದ ಚಿತ್ರಗಳು ಅವರಿಗೆ ದೊಡ್ಡ ಮಟ್ಟಿನ ಹೆಸರು ತಂದುಕೊಡ್ತು. ಸುಮಾರು 5 ಬಾರಿ ಅವರು ರಾಜ್ಯ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಹಾಗೆ ರಾಜಕೀಯ ರಂಗದಲ್ಲಿ ಕೂಡ ಗುರುತಿಸಿಕೊಂಡು ಸಚಿವರು ಕೂಡ ಆಗಿದ್ದರು. ಇಬ್ಬರು ಮಕ್ಕಳು, ಮಗಳು ವೈದ್ಯೆಯಾಗಿದ್ದಾರೆ, ಮಗ ವಕೀಲೆಯಾಗಿದ್ದಾರೆ. ಈಗ ಸಿನಿಮಾ ಜೊತೆ ಅವರು ಕಿರುತೆರೆಯಲ್ಲಿ ಕೂಡ ನಟನೆ ಮಾಡ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಪುಟ್ಟಕ್ಕನ ಮಕ್ಕಳು ಚಿತ್ರದಲ್ಲಿ ಅಮೋಘವಾಗಿ ಅಭಿನಯಿಸಿದ್ದಾರೆ. ಸಿನಿಮಾ, ಕಿರುತೆರೆ, ರಾಜಕೀಯ, ರಂಗಭೂಮಿ ಹೀಗೆ ಹಲವು ಮಗ್ಗುಲಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ಕನ್ನಡ ಚಿತ್ರದಲ್ಲಿ ಇನ್ನಷ್ಟು ಅವರು ಇನ್ನಷ್ಟು ಒಳ್ಳೆಯ ಚಿತ್ರಗಳಲ್ಲಿ ಅಭಿನಯಿಸಲಿ, ಆ ಮೂಲಕ ಪ್ರೇಕ್ಷಕರಿಗೆ ಒಳ್ಳೆಯ ಮನರಂಜನೆ ನೀಡಲಿ ಅಂತ ನಮ್ಮ ಬಯಕೆ. ಧನ್ಯವಾದಗಳು. Thank you.